ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ.
ದಿನಿಂದ 2025ರ ಶ್ರಾವಣ ಮಾಸ ಆರಂಭವಾಗಿದೆ. ಈ ಮಾಸದಲ್ಲಿ ನೀವು ಮುಂಜಾನೆಯ ವೇಳೆ ಈ ಕನಸುಗಳನ್ನು ನೋಡಿದರೆ ಅದನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಶ್ರಾವಣ ಮಾಸದ ಮುಂಜಾನೆ ನಾವು ಯಾವ ಕನಸುಗಳನ್ನು ನೋಡಿದರೆ ಶುಭ? ಶ್ರಾವಣ ಮಾಸದ ಮುಂಜಾನೆ ವೇಳೆ ನಿಮಗೂ ಈ ಕನಸುಗಳು ಬಿದ್ದಿವೆಯೇ? ಕನಸುಗಳು ನಮ್ಮ ಭವಿಷ್ಯದ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡುವ ವಿಚಾರವಾಗಿದೆ. ಅನೇಕ ಬಾರಿ ನಾವು ಮನಸ್ಸಿನಲ್ಲಿ ಎಂದುಕೊಂಡ ಅದೆಷ್ಟೋ ವಿಚಾರಗಳು ಕನಸಿನ ರೂಪದಲ್ಲಿ ನಿದ್ರಾವಸ್ಥೆಯಲ್ಲಿದ್ದಾಗ ಕಾಣಿಸಿಕೊಳ್ಳುತ್ತದೆ. ಆದರೆ ಹಿಂದೂ ಸಂಪ್ರದಾಯದಲ್ಲಿ ಕನಸಿಗೆ ವಿಶೇಷವಾದ ಮಹತ್ವವಿದೆ. ಸ್ವಪ್ನಶಾಸ್ತ್ರವು ಇಂತಹ ಕನಸುಗಳ ಕುರಿತು ನಮಗೆ ವಿವರವಾದ ಅರ್ಥವನ್ನು ನೀಡುತ್ತದೆ. ನಾವು ಕಾಣುವ ಕನಸುಗಳಲ್ಲಿ ಮುಂಜಾನೆಯ ಕನಸಿಗೆ ವಿಶೇಷ ಸ್ಥಾನ. ಸ್ವಪ್ನಶಾಸ್ತ್ರದ ಪ್ರಕಾರ ಬ್ರಹ್ಮ ಮುಹೂರ್ತ ಅಥವಾ ಮುಂಜಾನೆ ಕಾಣುವ ಶುಭ ಕನಸುಗಳನ್ನು ಬಹಳ ಫಲಪ್ರದವೆಂದು ಪರಿಗಣಿಸಲಾಗುತ್ತದೆ. ಶ್ರಾವಣ ಮಾಸದ ಮುಂಜಾನೆಯ ಸಮಯದಲ್ಲಿ ನೀವು ಇಂತಹ ಕನಸುಗಳನ್ನು ನೋಡಿದರೆ ಅದು ಅದೃಷ್ಟದ ಸೂಚನೆಯಾಗಿದೆ. ಸತ್ತ ವ್ಯಕ್ತಿಯೊಂದಿಗೆ ಮಾತನಾಡುವುದು. ಶ್ರಾವಣ ಮಾಸದ ಮುಂಜಾನೆಯ ಸಮಯದಲ್ಲಿ ನೀವು ಸತ್ತ ವ್ಯಕ್ತಿಯೊಂದಿಗೆ ಮಾತನಾಡುತ್ತಿರುವಂತೆ ಕನಸನ್ನು ನೋಡಿದರೆ ಅದನ್ನು ಶುಭ ಕನಸು ಎಂದು ಪರಿಗಣಿಸಲಾಗುತ್ತದೆ. ಇಂತಹ ಕನಸುಗಳು ನೀವು ಶೀಘ್ರದಲ್ಲೇ ಒಳ್ಳೆಯ ಸುದ್ದಿಗಳನ್ನು ಪಡೆದುಕೊಳ್ಳುವಿರಿ ಎಂಬುದನ್ನು ಸೂಚಿಸುತ್ತದೆ. ಒಂದು ವೇಳೆ ಸತ್ತ ವ್ಯಕ್ತಿಯು ನಿಮ್ಮೊಂದಿಗೆ ಅಳುತ್ತಾ ಮಾತನಾಡಿದರೆ ಅದನ್ನು ಶುಭವೆಂದು ಪರಿಗಣಿಸಲು ಸಾಧ್ಯವಿಲ್ಲ. ಸತ್ತ ವ್ಯಕ್ತಿಯು ನಗುತ್ತಾ ಮಾತನಾಡುತ್ತಿರುವಂತೆ ನೀವು ಕನಸನ್ನು ನೋಡಿದರೆ ಅದು ದೈವಿಕ ಆಶೀರ್ವಾದದ ಸಂಕೇತವಾಗಿದೆ. ಹಣ್ಣುಗಳಿಂದ ತುಂಬಿದ ಮರವನ್ನು ನೋಡುವುದು. ಶ್ರಾವಣ ಮಾಸದ ಮುಂಜಾನೆಯ ಸಮಯದಲ್ಲಿ ನೀವು ಹಣ್ಣುಗಳಿಂದ ತುಂಬಿದ ಮರವನ್ನು ನೋಡುವುದು ಅಥವಾ ನೀವು ಹಣ್ಣುಗಳನ್ನು ತಿನ್ನುವುದನ್ನು ನೋಡುವುದು ಶುಭದ ಸಂಕೇತವಾಗಿದೆ. ಇದು ಆರ್ಥಿಕ ಲಾಭ, ವ್ಯವಹಾರದಲ್ಲಿ ಪ್ರಗತಿ ಅಥವಾ ಹೊಸ ಅವಕಾಶದ ಆಗಮನದ ಸೂಚಿಸುತ್ತದೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, ಮಾವು, ತೆಂಗಿನಕಾಯಿ ಅಥವಾ ದಾಳಿಂಬೆಯಂತಹ ಹಣ್ಣುಗಳನ್ನು ನೋಡುವುದು ಆರ್ಥಿಕ ಲಾಭ ಮತ್ತು ಯಶಸ್ಸನ್ನು ಸೂಚಿಸುತ್ತದೆ. ಹಸಿರನ್ನು ನೋಡುವುದು. ಮುಂಜಾನೆ ನಿಮ್ಮ ಕನಸಿನಲ್ಲಿ ನೀವು ಹಚ್ಚ ಹಸಿರಿನ ಹೊಲಗಳನ್ನು ಅಥವಾ ಹಸಿರನ್ನು ನೋಡಿದರೆ ಅದು ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಕಾರಾತ್ಮಕತೆಯನ್ನು ಸೂಚಿಸುತ್ತದೆ. ಇದು ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುತ್ತದೆ ಮತ್ತು ನೀವು ಶೀಘ್ರದಲ್ಲೇ ಉತ್ತಮ ಫಲಿತಾಂಶಗಳನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತದೆ ಎಂದು ಸೂಚಿಸುತ್ತದೆ. ಇದು ಮಾನಸಿಕ ಶಾಂತಿ ಮತ್ತು ಆರೋಗ್ಯಕರ ಜೀವನದ ಸೂಚನೆಯಾಗಿದೆ. ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡುವುದು. ಸ್ವಪ್ನಶಾಸ್ತ್ರದ ಪ್ರಕಾರ ನಿಮ್ಮನ್ನು ನೀವು ಕನ್ನಡಿಯಲ್ಲಿ ನೋಡುತ್ತಿರುವಂತೆ ಕನಸನ್ನು ನೋಡುವುದು ಅಥವಾ ನಿಮ್ಮ ಸ್ಪಷ್ಟ ಮತ್ತು ಸುಂದರವಾದ ಮುಖವನ್ನು ನೋಡುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ನಿಮ್ಮ ಆತ್ಮವಿಶ್ವಾಸವನ್ನು, ಸ್ವಯಂ ಸುಧಾರಣೆಯನ್ನು ಮತ್ತು ವೈಯಕ್ತಿಕ ಬೆಳವಣಿಗೆಯ ಹೆಚ್ಚಳವನ್ನು ಸಂಕೇತಿಸುತ್ತದೆ. ಇದು ನೀವು ನಿಮ್ಮ ಪ್ರಬಲವಾದ ಸಾಮರ್ಥ್ಯವನ್ನು ಗುರುತಿಸಿಕೊಳ್ಳಬೇಕೆಂದು ನಮಗೆ ಸೂಚನೆಯನ್ನು ನೀಡುತ್ತದೆ. ಇಂತಹ ಕನಸುಗಳು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ತಂದುಕೊಳ್ಳಲು ಸಹಾಯ ಮಾಡುತ್ತದೆ. ದೇವರು ಮತ್ತು ದೇವತೆಗಳ ದರ್ಶನ. ಶ್ರಾವಣ ಮಾಸದ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ನಿಮ್ಮ ಕನಸಿನಲ್ಲಿ ದೇವತೆ ಅಥವಾ ದೇವರನ್ನು ನೋಡಿದರೆ ಅದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ದೇವರ ಆಶೀರ್ವಾದ ನಿಮ್ಮೊಂದಿಗಿದೆ ಮತ್ತು ನಿಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ತುಂಬಿಕೊಳ್ಳಲಿದೆ ಎಂಬುದರ ಸೂಚನೆಯಾಗಿದೆ. ಇದು ನಿಮ್ಮ ಯಾವುದೋ ಒಂದು ದೊಡ್ಡ ಆಸೆಯ ಈಡೇರಿಕೆಯ ಬಗ್ಗೆಯೂ ಸೂಚನೆಯನ್ನು ನೀಡುತ್ತದೆ. ಇಂತಹ ಕನಸುಗಳು ನೀವು ನಿಮ್ಮ ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸುತ್ತೀರಿ ಎಂಬುದನ್ನು ಸೂಚಿಸುತ್ತದೆ.